ಹಲೋ ಫ್ರೆಂಡ್ಸ್, ನಮಸ್ತೆ. ಈ ದಿನ ಬಂದು ಇಡ್ಲಿ ಮತ್ತು ಶೇಂಗಾ ಬೀಜ ಚಟ್ನಿ ಇವೆರಡೂ ಮಾಡ್ತಾಯಿದ್ದೀನಿ. ನೋಡಿ, ಇಡ್ಲಿ ಈ ಥರ ಆಗಿದೆ, ತುಂಬಾ ಸಾಫ್ಟು ಸ್ಪಾಂಜ್ ಥರ ಆಗಿದೆ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಾಗುತ್ತೆ. ನೀವು ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಸಾಂಬಾರು ಜೊತೆಗೆ ಚಟ್ನಿ ಜೊತೆಗೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ಬಂದು ಶೇಂಗಾ ಚಟ್ನಿ ಮಾಡ್ತಾಯಿದ್ದೀನಿ, ಎರಡು ಮಾಡೋಣ. ಈಗ ನೆಕ್ಸ್ಟ್ ಈಗ ಮಾಡೋದಕ್ಕೆ ಏನು ಬೇಕು ನೋಡೋಣ. 2 ಕಪ್ಪು ಅಕ್ಕಿ ಹಾಕ್ತಾಯಿದ್ದೀನಿ. ಇಡ್ಲಿ ರೈಸ್ ಅಂತ ಸಿಗುತ್ತೆ, ಎಲ್ಲ ಶಾಪುಗಳಲ್ಲಿ ಸಿಗುತ್ತೆ ಇಡ್ಲಿ ಅಕ್ಕಿ, ಇಡ್ಲಿ ರೈಸ್ ಅಂತ ಹೇಳ್ತಾರೆ. ಈ ಥರ ಇರುತ್ತೆ. 2 ಕಪ್ ಅಕ್ಕಿ ಹಾಕ್ಕೊಂಡಿದ್ದೀನಲ್ಲ, ಅರ್ಧ ಕಪ್ಪು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಇದಕ್ಕೆ ಸಾಬುದಾನಿ ಒಂದು 2 ಟೇಬಲ್ ಸ್ಪೂನು ಸಾಬುದಾನಿ ಹಾಕ್ತಾಯಿದ್ದೀನಿ, ಯಾಕಂದರೆ ಸಾಫ್ಟ್ ಆಗುತ್ತೆ ಈ ಒಂದು ಸಾಬುದಾನಿ ಹಾಕೋದ್ರಿಂದ. ಒಂದು ಅರ್ಧ ಟೀ ಸ್ಪೂನು ಮೆಂತ್ಯಕಾಳು ಹಾಕ್ಕೊಂಡು ನೀರಿನಲ್ಲಿ ಚೆನ್ನಾಗಿ ತೊಳ್ಕೊಳ್ಳೋಣ. ಒಂದು 2 ಸಲ ತೊಳ್ಕೊಂಡಿದ್ದೀನಿ ನೋಡಿ ಈ ಥರ. ಈಗ ಪುನಃ ನೀರು ಆ್ಯಡ್ ಮಾಡ್ಕೊಂಡು ಇದು ನೆನೆಸೋದಕ್ಕೆ ಇಟ್ಕೊಳ್ಬೇಕಾಗುತ್ತೆ. ಒಂದು 5ರಿಂದ 6 ಗಂಟೆ ನಾವು ನೆನೆಸ್ಕೊಳ್ಬೇಕಾಗುತ್ತೆ. ಒಂದು ಕಡೆ ಎತ್ತಿಟ್ಕೊಳ್ಳೋಣ. ನೆಕ್ಸ್ಟ್ ಒಂದು ಅರ್ಧ ಕಪ್ಪು ಅವಲಕ್ಕಿ ತೊಗೊಂಡಿದ್ದೀನಿ. ದಪ್ಪನ ಅವಲಕ್ಕಿ ಅಥವಾ ತಳನ ಅವಲಕ್ಕಿ ಯಾವ್ದಾರು ತೊಗೋಬೋದು. ತೊಳೆದು ಒಂದು 10 ನಿಮಿಷ ನೆನೆಸಿಟ್ಕೊಳ್ಬೇಕಾಗುತ್ತೆ. ನಾವು ರುಬ್ಬೋದಕ್ಕಿಂತ ಮುಂಚೆ ಒಂದು 10 ನಿಮಿಷ ನೆನೆಸ್ಕೊಂಡ್ರೆ ಸಾಕು. ಈಗ ಇದು ಒಂದು 5ರಿಂದ 6 ಗಂಟೆ ಆಗಿದೆ, ಚೆನ್ನಾಗಿ ನೆಂದಿದ್ದಾವೆ ಅಕ್ಕಿ ಉದ್ದಿನಬೇಳೆ. ಈ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ನಾವು ಹೇಗೆ ದೋಸೆ ಹಿಟ್ಟು ಹೇಗೆ ಮಾಡ್ಕೊಳ್ತೀವಿ ಆ ಥರ ರುಬ್ಬಿಕೊಳ್ಳೋಣ. ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ನಾನು ರುಬ್ಬಿಕೊಳ್ತಾ ಇದ್ದೀನಿ. ಈ ಥರ ರುಬ್ಕೊಂಡಿದ್ದೀನಿ ನೋಡಿ, ಈ ಥರ. ಇನ್ನೂ ಒಂದು ಸಲ ಆಗುತ್ತೆ. ಅದರಲ್ಲಿ ನಾನು ಅವಲಕ್ಕಿ ನೆನೆಸಿಟ್ಕೊಂಡಿದ್ದೀನಲ್ಲ, ಅವು ಹಾಕ್ಕೊಂಡು ರುಬ್ಬಿಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ಈ ರೀತಿ ನಾನು ರುಬ್ಕೊಂಡಿದ್ದೀನಿ. ಚೆನ್ನಾಗಿ ಒಂದು ಸಲ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಈ ಥರ ಕೈಲಿಂದ ಮಿಕ್ಸ್ ಮಾಡ್ಕೊಳ್ಬೇಕು. ಕೈಲಿಂದ ಮಿಕ್ಸ್ ಮಾಡೋದ್ರಿಂದ ಹಿಟ್ಟು ಚೆನ್ನಾಗಿ ಹಗುರವಾಗಿ ಆಗುತ್ತೆ. ನಾವು ಒಂದಿನ ರಾತ್ರಿ ಇಟ್ಕೊಳ್ತೀವಲ್ಲ, ಬೆಳಗ್ಗೆ ಒಂದು 6ರಿಂದ 8 ಗಂಟೆ ನಾವು ಇಟ್ಕೊಂಡಿರ್ತೀವಲ್ಲ, ಹಗುರವಾಗಿ ಆಗುತ್ತೆ, ಉಬ್ಬುತ್ತೆ ಹಿಟ್ಟು ಕೈಲಿಂದ ಮಿಕ್ಸ್ ಮಾಡ್ಕೊಂಡ್ರೆ. ಈ ಥರ ಆದ ನಂತರ ಬೇರೆ ಪಾತ್ರೆಯಲ್ಲಿ ಹಾಕ್ಕೊಂಡು ಒಂದು ಪ್ಲೇಟ್ ಮುಚ್ಚಿ ಈ ಥರ, ಮತ್ತು ತಿರ್ಗಾ ಇನ್ನೊಂದು ಉಲ್ಟ ಈ ಥರ ಪ್ಲೇಟ್ ಮುಚ್ಚಿ ಓವರ್ ನೈಟು ಅಥವಾ 7ರಿಂದ 8 ಗಂಟೆ ನಾವು ಈ ಥರ ಇಟ್ಕೊಳ್ಬೇಕಾಗುತ್ತೆ. ನಾನು ಓವರ್ ನೈಟ್ ಇಟ್ಕೊಂಡಿದ್ದೀನಿ ಪೂರ್ತಿ ಒಂದಿನ ರಾತ್ರಿ. ನೋಡಿ, ಹಗುರವಾಗಿ ತುಂಬಾ ಚೆನ್ನಾಗಿ ಹಿಟ್ಟು ಉಬ್ಬಿದೆ. ಈ ಥರ ಇಡ್ಲಿ ಹಿಟ್ಟಾದರೆ ನಮ್ಗೆ ಇಡ್ಲಿ ಸಾಫ್ಟಾಗಿ ಆಗುತ್ತೆ. ನೋಡಿ, ಈ ಥರ ಆಗಿದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ, ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಯಾವುದೇ ಥರ ಸೋಡಾ ಹಾಕ್ತಾಯಿಲ್ಲ, ಬರೀ ಉಪ್ಪು ಹಾಕ್ಕೊಂಡು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೆಕ್ಸ್ಟ್ ಇಡ್ಲಿ ಪಾತ್ರೆಗೆ ನಾವು ಇಡ್ಲಿ ಮಾಡೋಣ. ನೋಡಿ, ಈ ರೀತಿ ಆಗಿದೆ. ಇಡ್ಲಿ ಪಾತ್ರೆಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಹಚ್ಕೊಳ್ಬೋದು. ಈಗ ಇಡ್ಲಿಗೆ ಹಾಕ್ಕೊಳ್ಳೋಣ. ನೀವು ಈ ರೀತಿ ಮಾಡ್ಕೊಳ್ಬೋದು, ಇಲ್ಲ ಮೊದಲೆಲ್ಲ ಬಟ್ಟೆ ಕಾಟನ್ ಬಟ್ಟೆಯಲ್ಲಿ ಮಾಡ್ಕೊಳ್ತಿದ್ರಲ್ಲ, ಅದು ಕೂಡ ನಾನು ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಮಾಡೋಣ. ಈಗ ಇದು ಬಟ್ಟೆನ ತೇವ ಮಾಡ್ಕೊಂಡಿದ್ದೀನಿ, ಕಾಟನ್ ಬಟ್ಟೆ ಈ ಥರ ಹಾಕ್ಕೊಂಡು ಇದ್ರ ಮೇಲೆ ಈಗ ಇಡ್ಲಿದು ಹಿಟ್ಟು ಹಾಕ್ಕೊಳ್ಳೋಣ. ಈಗ ನಾನು ಆಲ್ರೆಡಿ ಇಡ್ಲಿ ಪಾತ್ರೆ ಇತ್ತಲ್ಲ, ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಈಗ ಅದರಲ್ಲಿ ಇಟ್ಕೊಳ್ಳೋಣ. ಬಿಸಿ ಆಗಿದೆ ಈಗ ಪಾತ್ರೆ, ಇಡ್ಲಿ ಪಾತ್ರೆ ಇದರಲ್ಲಿ ಇಟ್ಕೊಂಡು ಲಿಡ್ ಮುಚ್ಚಿ ಒಂದು 10 ನಿಮಿಷ ಸ್ಟೀಮ್ ಮಾಡ್ಕೊಳ್ಳೋಣ.
ಅದರೊಳಗೆ ಚಟ್ನಿ ಮಾಡ್ಕೊಳ್ಳೋಣ. ಅದಾಗೋದ್ರೊಳಗೆ ಒಂದು ಕಾಲು ಕಪ್ಪಷ್ಟು ಹುರಿದಿರುವಂಥ ರೋಸ್ಟೆಡ್ ಶೇಂಗಾ ಬೀಜ ಕಾಲು ಕಪ್ಪು, ಅರ್ಧ ಕಪ್ಪು ಕೊಬ್ಬರಿ, ಹಸಿ ಕೊಬ್ಬರಿ, ಒಂದು 4ರಿಂದ 5 ರೋಸ್ಟ್ ಮಾಡ್ಕೊಂಡಿರೋಂಥ ಹಸಿಮೆಣ್ಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು, ಒಂದು 2 ಎಲೆ ಕರಿಬೇವು, ಒಂದು ಸ್ವಲ್ಪ ಹಸಿ ಶುಂಠಿ, ಒಂದು ಸ್ವಲ್ಪ ನಿಂಬೆ ರಸ, ಒಂದು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ಕೊಂಡು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ಈ ರೀತಿ ರುಬ್ಬಿಕೊಳ್ಳೋಣ. ಇದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕಿದರೆ ಶೇಂಗಾ ಬೀಜ ಚಟ್ನಿ ರೆಡಿಯಾಗಿದೆ. ನೆಕ್ಸ್ಟ್ ಈಗ ನಾನು ಇಡ್ಲಿ ಸ್ಟೀಮ್ ಮಾಡೋಕೆ ಇಟ್ಕೊಂಡಿದ್ನಲ್ಲ, 10 ನಿಮಿಷ ಆಗಿದೆ. ಈಗ ಹೊರಗಡೆ ತೆಕ್ಕೊಳ್ಳೋಣ. ಈಗ ನೋಡಿ, ಈಗ ರೆಡಿಯಾಗಿದೆ ಇಡ್ಲಿ. ಈ ಥರ ಸಾಫ್ಟಾಗಿ ಮತ್ತು ಸ್ಪಾಂಜ್ ಥರ ಇಡ್ಲಿ ಈಗ ರೆಡಿಯಾಗಿದೆ. ಇದ್ರ ಜೊತೆಗೆ ಶೇಂಗಾ ಬೀಜ ಚಟ್ನಿ, ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ನಿಮಗೂ ಇಷ್ಟ ಆದರೆ ನೀವು ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.